ಬಂದ್ರಾ? ಬನ್ನಿ ಬನ್ನಿ, ಮತ್ತೆ ನಿಮ್ ಗುರುಗಳ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ನಿನ್ನೆ ಫ್ರಸ್ಟ್ರೇಟೆಡ್ ಕನ್ನಡಿಗ ಅನ್ನುವಂಥ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಒಂದು ಸುದೀರ್ಘವಾದಂತಹ ಸುಮಾರು ಒಂದು 25 ನಿಮಿಷದ ವಿಡಿಯೋನ ಹೊರಗಡೆ ಬಿಟ್ಟಿದ್ದ. ಸಮೀರ್ ಹೇಳಿದ ಸುಳ್ಳುಗಳು ಅಂತಾನೆ ಆ ವಿಡಿಯೋದ ತಮ್ನೇಲ್ ಆಗಿತ್ತು ಮತ್ತು ಅದರ ಟೈಟಲ್ ಆಗಿತ್ತು, ಅದರ ಉದ್ದೇಶ ಆಗಿತ್ತು. ಕೆಲವ್ರಿಗೆ ತಡ್ಕೊಳಕ್ ಆಗಿಲ್ಲ ಅನ್ಸುತ್ತೆ. ಏಕಾಏಕಿ ಯಾವ್ದೋ ಒಂದು ಮೀಡಿಯಾ ಸ್ಟುಡಿಯೋಲಿ ಕೂತ್ಕೊಂಡು, ನೋಡಿ ಇದ್ರ ಬಗ್ಗೆ ನಾನು ಹೇಳ್ತೀನಿ, ಇವ್ನು ಹೇಳ್ತಿರೋ ಸುಳ್ಳುಗಳು ನಾನ್ ಬಿಚ್ಚಿಡ್ತೀನಿ ಅಂತೇಳಿ ಮಾತಾಡುವ ಬರದಲ್ಲಿ ಅವನಂತವನು ಇಂಥವನು ಅಂತ ಮಗ ಇಂಥ ಮಗ ಅಂತ ಎಲ್ಲ ಬಾಯಿಗೆ ಬಂದಂಗೆ ಮಾತಾಡಿದ್ದಂತಹ ಮಾಜಿ ಪೊಲೀಸ್ ಅಂತ ಕರೆಸ್ಕೊಳ್ಳುವಂತಹ ಗಿರೀಶ್ ಮುಟ್ಟಾಳ್ನವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಗಿರೀಶ್ ಮುಟ್ಟಾಳ್ರೆ, ನಿಮ್ಗಿದು ಕೊನೆ ಎಚ್ಚರಿಕೆ. ನೀವು ಇದೇ ರೀತಿ ನಾನು ಮಾತಾಡ್ತೀನಿ ಅಂತಂದ್ರೆ ನಿಮ್ಮ ಅಪ್ಪನ ರೀತಿ ನಾವು ಮಾತಾಡಕ್ ನಮಗ್ ಬರುತ್ತೆ. ಏನ್ ಹೇಳಿ, ನಿಮ್ಮ ಅಪ್ಪನ ತರಾನೇ ಹೋಗಿ ಮಾತಾಡೋಂಥ ಕೆಪಾಸಿಟಿ ನಮ್ಗಿರುತ್ತೆ. ನಿಮ್ಮಪ್ಪ ಯಾವ ತರ ಮಾತಾಡ್ತಿದ್ರು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಅರ್ಥ ಆಯ್ತಾ? ಯಾವ್ದೋ ಒಬ್ಬ ಹುಡುಗ ತುಂಬಾ ಚೆನ್ನಾಗಿ ಎಕ್ಸ್ಪೋಸ್ ಮಾಡಿಯಾನೆ ನೀವು ಹೇಳಿರೋದು ಸುಳ್ಳುಗಳನ್ನ. ಡೇಟ್ಗಳು ಯಾವ್ದೋ ಒಂದ್ ಎರಡು ಮೂರು ಮಿಸ್ಟೇಕ್ ಆಗಿರಬಹುದೇನೋ, ಅದು ನನಗೆ ಗೊತ್ತಿಲ್ಲ. ನೀನ್ ಇಟ್ಕೊಂಡಿರೋ ಡಾಕ್ಯುಮೆಂಟ್ಸ್ ಮೇಲೆ ನಂಗೆ ನಂಬಿಕೆ ಇಲ್ಲ, ಅದು ಇಟ್ಕೊಂಡಿರ್ಬೋದೇನೋ. ನೀನು ಬಂದ್ಬಿಟ್ಟು ಆ ಹುಡುಗನಿಗೆ ಓ ಇಂಥವ್ರಿಗೆಲ್ಲ ಹಿಂಗೆ ಹೇಳ್ಬೇಕು, ನಾವೆಲ್ಲ ಸಂಭಾವಿತರು. ಹೇಯ್, ನೀನ್ ಯಾವ ಸಂಭಾವಿತನ? ಮುಟ್ಟಾಳ್ ನನ್ನ ಮಕ್ಕಳ, ನೀವುಗಳೇನ್ ದೊಡ್ಡ ಹೀರೋಗಳು ಅನ್ಕೊಂಡಿದೀರಾ? ಸಿನಿಮಾ ಶೈಲಿ ಡೈಲಾಗ್ಗಳು ಬಿಟ್ಬಿಡಿ. ನಿನಗ್ ಸಿನಿಮಾ ಹುಚ್ಚಿದೆ ಅಂತ ಯಾವಾಗ್ಲೂ ಗೊತ್ತು, ಎಲ್ರಿಗೂ ಗೊತ್ತು. ಯಾವ್ಯಾವ ಸಿನಿಮಾದಲ್ಲಿ ಹೋಗಿ ತಮಸ್ಸು ಮಠ ಈ ಸಿನಿಮಾಗಳಲ್ಲೆಲ್ಲ ಹೋಗೋ ಚಾನ್ಸ್ ಕೊಡಿ ಸರ್, ಚಾನ್ಸ್ ಕೊಡಿ ಸರ್ ಅಂತ ಕೇಳ್ಕೊಂಡು ನಾಲ್ಕೈದು ಕಡೆ ಆಕ್ಟಿಂಗ್ ಮಾಡ್ಕೊಂಡು ಏನ್ ಅಲ್ಲ ರೀ, ನೀವೆಲ್ಲ ನಿಮ್ ಸಂಪಾದನೆ ದಾರಿ ಏನ್ರಿ? ಫಸ್ಟು ಒಂದು ಹೆಣ್ಣಿನ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ಕೊಂಡು ಬದುಕ್ತಾ ಇರೋ ನಾಲಾಯಕ್ಗಳು ನೀವು. ಕಂತೆ ಕಂತೆ ಹಣ ಎಲ್ಲಿಂದ ಮಾಡ್ತಾ ಇದೀರಿ? ರೆಸಾರ್ಟ್ ಎಲ್ಲಿಂದ ಕಟ್ತಾ ನೀನು? ಶೃಂಗೇರಿಲಿರೋದು ಎಲ್ಲಿಂದ ಬರ್ತಾ ಇದೆ ದುಡ್ಡು? ನಮ್ ತಂದೆ ಮಾಡಿಟ್ಟಿದ್ರು, ಅವ್ರ ಅಪ್ಪ ಮಾಡಿಟ್ಟಿದ್ರು. ಸರಿ, ನಿಂದು ಸಂಪಾದನೆ ಏನಪ್ಪಾ? ಯಾವ ಆಯ್ತಪ್ಪ, ಈಗ ಸೌಜನ್ಯ ನಕಲಿ ಹೋರಾಟಗಾರರು ಇದಾರಲ್ಲಪ್ಪ, ಈಗ ಸೌಜನ್ಯ ಹೆಸರು ಹೇಳ್ಕೊಂಡು ನಕಲಿ ಹೋರಾಟ ಮಾಡ್ತಾರ ಇದಾರಲ್ಲ, ನಿಮ್ಗಳು ಆದಾಯ ಏನು? ಒಬ್ಬ ಒಬ್ಬ ನಿಯತ್ತಾಗಿ ನಾನು ದುಡಿತಾ ಇದ್ದೀನಿ ಅಂತ ಹೇಳ್ಬಿಟ್ರಿ ನೋಡ್ಬೋಣ. ಇರೋ ಅಂತವ್ರು ಎಲ್ರೂ ಕಚಡಗಳೇ, ಇರೋಂಥವ್ರು ಎಲ್ರೂ ಕೆಲ್ಸಕ್ಕೆ ಬರ್ದವ್ರವ್ರೆ. ಒಂದು ತಾಳ್ಮೆ ಅನ್ನೋದಿರುತ್ತೆ ಎಲ್ರಿಗೂನು. ತಾಳ್ಮೆನ ಪರೀಕ್ಷೆ ಮಾಡಿದ್ರೆ ರಿವರ್ಸ್ ಕೌಂಟರ್ ಆಗೇ ಆಗುತ್ತೆ, ಹತ್ತರಲ್ಲಿ ಇಟ್ಕೊಬಿಡಿ. ಒಂದು ಇತಿ ಮಿತಿ ಇರುತ್ತೆ ಮಾತಾಡೋದಿಕ್ಕೆ. ಹೌದು, ಹಿಂಗ್ ಹಿಂಗ್ ಸುಳ್ಳು ಹೇಳಿದ ನೋಡ್ರಿ ಅಂತ ತೋರ್ಸು, ಕೌಂಟರ್ ಕೊಡು. ನೀನ್ ಗಂಡ್ಸು, ನೀನು ಗಂಡ್ಸು ನೀನು. ಕೊಡದ ಕೌಂಟರ್ ಅಂದ್ಬಿಟ್ಟು ಏ ಅಂತ ಮಗ ಇಂಥ ಮಗ ಫುಲ್ ಬೀಪ್ ಸೌಂಡು. ನಾನು ನಿನಗ್ ಮಗ ಅನ್ಬೋದು, ಕಷ್ಟ ಅಲ್ಲ, ನನ್ನ ಸಂಸ್ಕಾರ ಅದಲ್ಲ. ನಿನ್ನ ಅಪ್ಪನಂಗ ನಾನು ಮಾತಾಡ್ತೀನಿ, ಅವನು ಮಾತಾಡ್ತಾನೆ ಆ ಹುಡ್ಗನು.
ಏನೋ ಮಾತಾಡ್ತೀನಿ ಮಾತಾಡ್ತೀನಿ, I am so sorry, ಇವತ್ತು ನಾನು ಇಷ್ಟು ಮಾತಾಡ್ಲೇಬೇಕು. ಇವ್ರು ಮಿತಿ ಮೀರೋಗ್ತಾ ಇದಾರೆ. ಇವರು ಹೀರೋಯಿಸಮ್ ರೀಲ್ಸ್ ಕಟ್ ಆಗ್ಬೇಕು, ಪೋಸ್ಟ್ ಆಗ್ಬಿಡ್ಬೇಕು. ದೇ ಮಾತಾಡ್ತೀನಿ ಬಾರಯ್ಯ, ನಾನು ಬಾರಯ್ಯ ಕುಟ್ಗಳಯ್ಯ. ನಾನು ನೀನು ಬೈಗುಳದಲ್ಲಿದ್ರೆ ನಾವು ಹಳೆ ಮೈಸೂರು ಭಾಗದವರಮ್ಮ, ನಮಗೂ ಬಾಯಿಗೆ ಬರ್ತದೆ ಮಾತುಗಳು. ನಾವೇನೋ ಮಾತು ಗೊತ್ತಿಲ್ಲದೆ ಅಮೂಲ್ ಬೇಬಿಗಳ ತರ ಮನೇಲಿ ಕೂತ್ಕೊಂಡಿದ್ದವರೆಲ್ಲ. ಪಂಚಿಂಗ್ ಡೈಲಾಗ್ಗಳು ಎಲ್ಲ ನಾವು ಹೊಡಿತೀವಿ. ಕೂತ್ಕೊಂಡ್ರೆ ಎಲ್ರನ್ನೂ ಕರಿತೀವಿ, ನಾವು ಮನೆ ಮುಂದಿನ ಎಲ್ರನ್ನೂ ಕರಿತೀವಿ. ನಮ್ಗ್ ಬೇಡ ಕಣಯ್ಯ, ಸಂಸ್ಕಾರ ಅಲ್ಲ ಅದು. ನೀನೇನೋ ಹೀರೋಯಿಸಮ್ಗೆ ಮಾತಾಡ್ತೀನಿ, ನಾನು ಲೆವೆಲ್ ಮೇಂಟೈನ್ ಮಾಡ್ಕೋತೀನಿ ಅಂದ್ರೆ ಅದು ನಿನ್ನ ದಡ್ಡತನ, ನಿನ್ನ ಚೂತಿಯತನ ಅಷ್ಟೇ ಇದು. ಯಾವತ್ತೂ ಅಷ್ಟೇ, ಸತ್ಯನ ಎದುರಿಸ್ಬೇಕು ಅಂತಂದ್ರೆ ಇನ್ನೊಂದ್ ಸತ್ಯನ ತಗೋಬಾ. ಅದ್ ಸುಳ್ಳು ಹೇಳಿದ ನಾ ಸುಳ್ಳು ಅಂತ ಎಕ್ಸ್ಪೋಸ್ ಮಾಡು. ನೋಡ್ರಿ, ಇಂದ ಇನ್ ಸುಳ್ಳು ಹೇಳಿಯಾನೆ. ಏನು ಮಾತುಗಳು ಆಡ್ತೀಯ ನೀನು? ಓ ಮಾಜಿ ಪೊಲೀಸ್ ಅಧಿಕಾರಿ ಅಂತ ಹೇಳ್ಕತೆ, you are not ಮಾಜಿ ಪೊಲೀಸ್ ಅಧಿಕಾರಿ, ಡಿಸ್ಮಿಸ್ಡ್ ಪೊಲೀಸ್ ಅಧಿಕಾರಿ ಅಂತ ಹೇಳ್ಕ ನೀನು. ಡಿಸ್ಮಿಸ್ ಆಗಿರೋಂಥವ್ ನೀನು. ಅವ್ನು ತಿಮರೋಡಿ, ಅವನು ಇವ್ರದ್ದು ಇವ್ರದ್ದೆಲ್ಲ ಗ್ಯಾಂಗ್ ಎಲ್ಲ ಹಿಂಗೇನೆ. ರೌಡಿಗಳು ರೌಡಿಗಿರಿ ದಾದಾಗಿರಿ ಮಾಡ್ಕೊಂಡು ನಾನು ಅಂತವನು, ನನ್ನ ಹಿನ್ನೆಲೆ ಇದು ತೋರ್ಸದಾ? ಇವೆಲ್ಲ ಬಿಟ್ಬಿಡಿ. ನಮಗೂ ಬೇರೆ ತರ ಹಿನ್ನೆಲೆ ಇರುತ್ತೆ, ಎಲ್ರಿಗೂ ಒಂದೊಂದು ಹಿನ್ನೆಲೆ ಇರ್ತದೆ, ಯಾರು ತೋರಿಸ್ಕೊಳ್ಳಲ್ಲ ಅಷ್ಟೇ. ನಿನ್ನ ಬ್ಯಾಕ್ಗ್ರೌಂಡ್ ಸಾವಿರ ಇರ್ಲಿ, ನಿನ್ನಿಂದ ಯಾವನೇ ಇರ್ಲಿ, ಅದೆಲ್ಲ ಮುಖ್ಯ. ಸತ್ಯ ಇದೆಯಾ ನಿನ್ ಹಿಂದೆ? ಸತ್ಯ ಮಾತಾಡ್ತಾ ಇದೀಯಾ ನೀನು? ಅದು ಮೇಯ್ನು. ಸತ್ಯ ಮಾತಾಡೋ ತಾಕತ್ತು, ದಮ್ಮು, ಧೈರ್ಯ ಇದ್ರೆ ಇನ್ನೊಬ್ರಿಗೆ ಈ ತರ ಮಾತುಗಳಾಡು. ನನ್ನ ಮೊಬೈಲ್ ಡಾಕ್ಯುಮೆಂಟ್ಸ್ ಇದೆ, ನನ್ನ ಮೊಬೈಲ್ ಡಾಕ್ಯುಮೆಂಟ್ಸ್ ಇದೆ, ಎಲ್ಲಿ ತೆಗಿ, ಪ್ರಿಂಟ್ಔಟ್ ತಗೋಬಪ್ಪ ನೋಡೋಣ. ಯಾಕೆ ಮೊಬೈಲಲ್ಲೇ ಉಳ್ದೋಯ್ತಾ ಅದು? ಪ್ರಿಂಟ್ ಬರಲ್ವಾ? ಇದ್ರ ತಾನೇ ಬರಕ್ಕೆ. ಇಂಥವ್ರು ನೀವುಗಳು. ಸಾಕ್ಷಿ ಇಲ್ಲ, ದಾಖಲೆ ಇಲ್ಲ, ಒಂದು ಸಂಸ್ಥಾನವನ್ನ ಮತ್ತೆ ಒಂದು ದೇವರನ್ನ ಟಾರ್ಗೆಟ್ ಮಾಡಿಕೊಂಡು ಇವ್ರುಗಳು ಜೀವನ ಮಾಡ್ತಾ ಇರೋಂಥವ್ರು ನೀವೆಲ್ಲ. ದಯವಿಟ್ಟು ನಾನು ನಿಮ್ಮ ಹಿತೈಷಿಗಳಿಗೋ ಅಥವಾ ನಿಮ್ಮ ಶಿಷ್ಯಂದ್ರಗಳಿಗೆ ನಾನು ಒಂದು ಮಾತನ್ನ ಹೇಳ್ತೀನಿ. ನಿಮ್ಮ ಇವನ್ ಹಿಡ್ಕೊಂಡು, ನಿಮ್ಮ ಗಿರೀಶ್ ಮಟ್ಟಣ್ಣವರು ಅಥವಾ ತಿಮರೋಡಿ ಅವರ ಹೆಸರು ಹೇಳ್ಕೊಂಡು ಇಲ್ಲಿ ಬಂದು ಬಕೆಟ್ ಕೆಲ್ಸಕ್ಕೋಸ್ಕರ ಕಮೆಂಟ್ಗಳಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿದ್ರೆ, ನಾನು ಒಂದು ನೇರವಾಗಿ ಹೇಳ್ತಾ ಇದ್ದೀನಿ, ಆ ಮಾತುಗಳೆಲ್ಲಾನು ಕೂಡ ನಾವು ನಿಮ್ಗೆ ಹೇಳ್ಬೋದು, ತಿರುಗಿಸಿ ಹೇಳ್ಬೋದು. ಏಯ್ ನಿನ್ನಪ್ಪ ಇಂಥವನ, ನಿನ್ನಮ್ಮ ಇಂಥವಳ ಅಂತ ಕೇಳ್ತಿರಲ್ಲ, ನಿನ್ನಪ್ಪ ಎಂತವನು ನಿನ್ನಮ್ಮ ಎಂತವಳು ಅಂತ ಫಸ್ಟ್ ನಿಮ್ಮ ಅಮ್ಮನ ಕೇಳಿ. ನಿಮ್ಮ ಅಮ್ಮನ ಕೇಳಿ, ಅಮ್ಮ ನೀನ್ ಎಂತವಳಮ್ಮ, ನಾನು ಕಮೆಂಟ್ ಆಗ್ತಾ ಇದೀನಿ ಅವನಿಗೆ, ನೀನ್ ಕರೆಕ್ಟ್ ಆಗಿದೀಯಮ್ಮ ಅಂತ ಕೇಳಿ. ಬಾಯಿ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡಿ. ಇದು ಕೊನೆ ಎಚ್ಚರಿಕೆ. ಇನ್ನೇನಾದ್ರೂ ಸತ್ಯ ಮಾತಾಡ್ದವನ್ ಬಾಯಿ ಮುಚ್ಚಕ್ಕೆ ಬಾಯಿಗೆ ಬಂದಂಗ್ ಮಾತುಗಳು ಏನಾದ್ರೂ ಆಡಿದ್ದು ನನ್ನ ಗಮನಕ್ಕೆ ಬಂದ್ರೆ ನಾನು ಅದೇ ರೀತಿಯಲ್ಲಿ ಉತ್ತರ ಕೊಡ್ತೀನಿ. ಅದೇನ್ ಮಾಡ್ತೀವಿ ಮಾಡ್ಕೊ.
ಅದೇನು ಮಾಡದೆ ಮಾಡ್ಕೊ. ಇನ್ನ ಮುಟ್ಟಾಳ್ನವರ್, ಇದು ನಿನಗೆ ನೇರವಾಗಿ ಹೇಳ್ತಾ ಇರೋಂಥ ಮಾತು. ಇದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ. ನನ್ನ ಫೋನಲ್ಲಿ ದಾಖಲೆ ಇದೆ, ನನ್ನ ಫೋನಲ್ಲಿ ದಾಖಲೆ ಇದೆ ಅನ್ನೋದನ್ನ ಪ್ರಿಂಟ್ಔಟ್ ತಗೊಬಂದು ಕೋರ್ಟ್ ಕೊಡು. ಮೀಡಿಯಾ ಮುಂದೆ ಅಲ್ಲ, ನಾಟಕ ಆಡೋದಲ್ಲ. ಈ ನಾಟಕ ಎಲ್ಲ ಸ್ವಲ್ಪ ಬಿಟ್ಟು ಕರೆಕ್ಟ್ ಆಗಿ ನ್ಯಾಯ ಕೊಡಿಸುವಂತ ಹೋರಾಟ ಕಡೆ ಮಾಡು. ಹಿಂದುತ್ವ ಅಂತ ಏನು ಅಂತ ಗೊತ್ತಿಲ್ಲ, ನಕಲಿ ಹಿಂದುತ್ವವಾದಿಗಳು ನೀವೆಲ್ಲ. ಕೇಸರಿ ಟವಲ್ ಹಾಕೊಂಡು ಧರ್ಮ ರಕ್ಷಣೆ ಮಾಡ್ತೀನಿ ಅಂತ ಹೋರಾಡೋರು ನೀವು. ಏನ್ ಧರ್ಮ ರಕ್ಷಣೆ ಮಾಡ್ತಾ ಇದ್ದೀರಿ? ಎಲ್ಲರೂ ರುದ್ರಾಕ್ಷಿ, ಅದೊಂದು ರುದ್ರಾಕ್ಷಿನ ಸ್ಟೈಲ್ಗೆ ಹಾಕೋಬಿಡೋದು. ರುದ್ರ ಅಂದ್ರೆ ಏನು ಗೊತ್ತಾ ನಿಮ್ಗೆ? ರುದ್ರಪಠಣ ಹೆಂಗ್ ಮಾಡೋದು ಗೊತ್ತಾ? ಇದೆಲ್ಲ ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ಹಿಂದುತ್ವದ ಬಗ್ಗೆ ಮಾತಾಡಿ, ನ್ಯಾಯ ಕೊಡ್ಸೋದ್ರ ಬಗ್ಗೆ ಮಾತಾಡಿ. ಒಂದು ಹೆಣ್ಮಗಳಿಗೆ ಗೌರವ ಕೊಡಕ್ಕೆ ಆಗದೆ ಇರುವಂತಹ ನಾಲಾಯಕ ನೀನು. ಇನ್ನೊಂದು ಹೆಣ್ಮಗಳಿಗೆ ನೀನು ರಕ್ಷಣೆ ಕೊಡ್ತೀಯಾ, ಇನ್ನೊಂದು ಹೆಣ್ಮಗುಗೆ ನ್ಯಾಯ ಒದಗಿಸ್ತೀಯ ನೀನು? ಇದು ನಿನ್ನ ಯೋಗ್ಯತೆ. ನಿನ್ನ ಯೋಗ್ಯತೆ ಏನೋ ನಿನಗೆ ಗೊತ್ತಿರ್ಲಿ. I am really sorry, ಇವತ್ತು ನಾನು ಇದನ್ನ ಮಾತಾಡ್ಲೇಬೇಕಾದಂತ ಸ್ಥಿತಿಲಿ ನಾನು ಇವತ್ತು ಈ ವಿಚಾರಗಳನ್ನ ಮಾತಾಡಿದ್ದೀನಿ. ನನಗೆ ಕ್ಷಮಿಸಿ. ನಾನು ಇಷ್ಟೆಲ್ಲ ಯಾವತ್ತೂ ಎಕ್ಸೈಟ್ ಆಗಿ ಮಾತಾಡಿರ್ಲಿಲ್ಲ. ಆ ವಿಡಿಯೋ ನೋಡಿ ನನಗೆ ಬೇಜಾರಾಯ್ತು. ಏನವನು, ಅವನ ಬಾಯ ಏನದು, ಹೊಲ್ಸು ಹೊಲ್ಸು ನನ್ನ ಮಕ್ಕಳು ಇವರೆಲ್ಲ. ನಾವು ಮಾತಾಡ್ಬೋದ್ರಿ, ನಾವು ತಯಾರಾಗಿದ್ದೀವಿ. ಬನ್ನಿ, ಏನೇನು ಮಾತಾಡ್ತೀರಿ ಮಾತಾಡಿ. ನಮಸ್ಕಾರ.